Kalpas Channelಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಅನ್ನದಿಂದ ತುಂಬ ಮೃದುವಾದಂತಹ ಚಪಾತಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲು ನೋಡಿಲಿ, ನಾನು ಒಂದು ಬಟ್ಟಲಿನಲ್ಲಿ ಅನ್ನ ತಗೊಂಡಿದ್ದೀನಿ. ಯಾವ ಬಟ್ಲಲ್ಲಿ ಅಥವಾ ಕಪ್ಪಲ್ಲಿ ಬೇಕಾದರೂ ನೀವು ತಗೋಬೋದು. ಅನ್ನ ಒಂದು ಕಪ್ಪು ತಗೊಳ್ಳಿ. ನೀರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ರುಬ್ಬುವಷ್ಟು ನೀರನ್ನು ಹಾಕ್ಕೊಂಡು ಹಸಿರು ಮೆಣಸಿನ್ಕಾಯಿನ ಎರಡು ಹಾಕ್ಕೊಂಡಿದ್ದೀನಿ. ನುಣ್ಣಗಿದನ್ನು ರುಬ್ಕೊಂಡಿದ್ದೀನಿ ನೋಡಿ. ಹಸಿರು ಮೆಣಸಿನ್ಕಾಯಿ ಎರಡು ಹಾಕಿಬಿಟ್ಟು ಅನ್ನದ ಜೊತೆ ನುಣ್ಣಗಿದನ್ನು ರುಬ್ಕೊಂಡಿದ್ದೀನಿ. ಸ್ವಲ್ಪನೇ ನೀರು ಹಾಕಬೇಕು, ರುಬ್ಬುವಷ್ಟು ಮಾತ್ರ ನೀರನ್ನು ಹಾಕ್ಕೊಳ್ಳಿ. ಇದಕ್ಕೆ ಅರ್ಧ ಟೀ ಸ್ಪೂನಿನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ, ಒಂದು ಟೀ ಸ್ಪೂನಿನಷ್ಟು ಎಳ್ಳು ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಅಕ್ಕಿ ಹಿಟ್ಟು. ಯಾವ ಬಟ್ಟಲಿನಲ್ಲಿ ನಾನು ಅನ್ನ ತಗೊಂಡಿದ್ನೋ ಅದೇ ಬಟ್ಟಲಿನಲ್ಲಿ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಇವಾಗ ಅರ್ಧ ಹಾಕ್ಕೊಂಡಿದ್ದೀನಿ, ಇನ್ನು ಅರ್ಧ ಹಾಗೆ ಇಟ್ಕೊಂಡಿದ್ದೀನಿ. ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಹಾಕ್ಕೊಂಡು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ಹಾಕ್ಕೊಂಡೆ ನೋಡಿ. ನೋಡ್ಕೊಂಡು ನೋಡಿಕೊಂಡೆ ಮಿಕ್ಸ್ ಮಾಡ್ಕೋಬೇಕು. ಒಟ್ಟಿಗೆ ಹಾಕ್ಕೊಂಬಿಟ್ರೆ ಗಟ್ಟಿ ಆಗಿಬಿಡುತ್ತೆ. ಈಗ ನಾನು ತಗೊಂಡಿದ್ದು ಒಂದು ಬಟ್ಲು ಕರೆಕ್ಟಾಗಿ ಆಗ್ತಾಯಿದೆ. ಇದಕ್ಕೆ ಪೂರ್ತಿಯಾಗೆಲ್ಲ ಹಾಕ್ಕೊಂಡಿದ್ದೀನಿ ನೋಡಿ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿಕೊಂಡೆ, ಕರೆಕ್ಟಾಗಿದೆ. ಬೇಕು ಅಂದರೆ ಒಂದು ಟೀ ಸ್ಪೂನ್ನಷ್ಟು ಅಥವಾ ಒಂದು ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಏನಾದರೂ ಮೆದುವಾದರೆ ಮಾತ್ರ ಆ ರೀತಿ ಹಾಕ್ಕೊಂಡು ಕಲಿಸ್ಕೋಬೇಕು. ನಾನು ಸ್ವಲ್ಪ ಹಾಕ್ಕೊಂಡೆ ನೋಡಿ, ಒಂದು ಟೇಬಲ್ ಸ್ಪೂನ್ನಷ್ಟು ಹಾಕ್ಕೊಂಡೆ. ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಹತ್ತು ನಿಮಿಷಗಳ ಕಾಲ ಹಾಗೆ ಇಡಬೇಕು. ಚಪಾತಿ ಮಾಡೋದ್ರಿಂದ ಇದನ್ನು ಹತ್ತು ನಿಮಿಷ ಇಡಲೇಬೇಕಾಗತ್ತೆ. ಮುಚ್ಚಳ ಮುಚ್ಚಿಬಿಟ್ಟು ಹತ್ತು ನಿಮಿಷ ಆದಮೇಲೆ ನೋಡಿ, ನಾನು ಕ್ಲೀನಾಗೆಲ್ಲ ನಾದ್ಕೊಳ್ತಾ ಇದ್ದೀನಿ ಒಂದು ಸಲ. ಕರೆಕ್ಟಾಗಿದೆ ನೋಡಿ ಹಿಟ್ಟು. ಈ ಹದಕ್ಕೆ ನೀವು ಮಾಡ್ಕೊಳ್ಳಿ. ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟನ್ನು ತಗೊಂಡು ದಪ್ಪವಾಗಿ ಉಂಡೆ ಮಾಡ್ಕೊಳ್ತೀನಿ ನೋಡಿ ಈ ಥರ. ಇದನ್ನು ಲಟ್ಟಿಸ್ಕೋಬೇಕು. ಇವಾಗ ಚಪಾತಿ ಮಣೆ ಇಟ್ಕೊಂಡಿದ್ದೀನಿ ನೋಡಿ, ಅದ್ರ ಮೇಲೆ ಈಗ ಮಾಡ್ಕೊಂಡಿದ್ನಲ್ಲ ಉಂಡೆ, ಅದನ್ನು ಇಟ್ಬಿಟ್ಟು ಎಲ್ಲ ಕಡೆ ಹಿಟ್ಟು ಆಗೋ ಹಾಗೆ ಮಾಡ್ಕೋಬೇಕು ನೋಡಿ. ಎರಡು ಸೈಡ್ ಕೂಡ ನಾನು ಹಿಟ್ಟನ್ನು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಲಟ್ಸೋದಕ್ಕೆ ಈಸಿ ಆಗುತ್ತೆ. ಸೈಡೆಲ್ಲ ಈ ರೀತಿ ಸ್ವಲ್ಪ ಮಾಡೋದ್ರಿಂದ ಕ್ರ್ಯಾಕ್ ಆಗೋದಿಲ್ಲ, ಕ್ಲೀನಾಗಿ ನಾವು ಲಟ್ಟಿಸ್ಕೋಬೋದು. ಈಗ ನೋಡಿ ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಮಧ್ಯಭಾಗ ಜಾಸ್ತಿ ಪ್ರೆಸ್ ಮಾಡಬೇಡಿ, ತುದಿಯಲ್ಲೇ ಪ್ರೆಸ್ ಮಾಡ್ಕೊಂಡು ಈ ರೀತಿ ಲಟ್ಟಿಸ್ಕೊಳ್ಳೋದು ಒಳ್ಳೆಯದು. ಅಡೆಯಲ್ಲಿ ನೋಡಿ ಈ ಥರ ಲಟ್ಟಿಸ್ಕೊಳ್ಳುವಾಗ ನಾನು ಅಕ್ಕಿ ಹಿಟ್ಟನ್ನೇ ಯೂಸ್ ಮಾಡಿರೋದು. ತುಂಬ ಚೆನ್ನಾಗಿ ಬರುತ್ತೆ ಇದು. ಎಷ್ಟು ಅಗಲ ಬೇಕಾದ್ರೂ ನಾವು ಲಟ್ಟಿಸ್ಕೋಬೋದು. ಇದೇನಪ್ಪ ಇದು ಇಷ್ಟೊಂದು ಅಗಲ ಲಟ್ಟಿಸ್ಕೊಳ್ತಿದ್ದೀರಾ ಅಂದ್ಕೊಳ್ತಿದ್ದೀರಾ? ಇದನ್ನು ನಾನಿವಾಗ ಚಿಕ್ಕ ಚಿಕ್ಕದಾಗಿ ಚಪಾತಿಗಳನ್ನ ಮಾಡ್ಕೊಳ್ತೀನಿ. ಒಂದು ಬೌಲ್ ತೊಗೊಂಡಿದ್ದೀನಿ ನೋಡಿ. ಈ ಬೌಲ್ ಸಹಾಯದಿಂದ ನಾನು ನೋಡಿ ಈ ಥರ ಮಾಡ್ಕೊಳ್ತೀನಿ.
ಬೌಲ್ ಆಯಿತು ಅಥವಾ ಏನಾದರೂ ನಿಮ್ಮ ಹತ್ರ ಮುಚ್ಚಳ ಇದ್ದರೆ ಅದರಲ್ಲೂ ನೀವು ಮಾಡ್ಕೋಬೋದು. ನೋಡಿ, ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಚಿಕ್ಕ ಚಿಕ್ಕ ಚಪಾತಿಗಳಾಗತ್ತೆ. ನೀವು ಅಗಲವಾಗಿ ಬೇಕಾದರೂ ಮಾಡ್ಬೋದು, ಚಪಾತಿ ಮಾಡ್ತೀವಲ್ಲ ಅದೇ ಥರ. ಇದೊಂಥರ ಸ್ಪೆಷಲ್ ಆಗಿರುತ್ತೆ, ಆದ್ದರಿಂದ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಈಗ ಸೈಡ್ ಹಿಟ್ಟೆಲ್ಲ ತೆಕ್ಕೊಳ್ತೀನಿ. ನೋಡಿ, ಕರೆಕ್ಟಾಗಿ ಬಂದಿದೆ ಇದು. ಈ ಥರ ಎಲ್ಲ ತೆಕ್ಕೊಂಬಿಟ್ರಾಯ್ತು. ಮತ್ತು ಅದರಲ್ಲಿ ನಾವು ಇದೇ ಥರ ಚಪಾತಿಗಳನ್ನ ಲಟ್ಟಿಸ್ಕೋಬೋದು. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಈ ರೀತಿ ಎಲ್ಲ ಪುಟ್ಟ ಪುಟ್ಟದಾಗೆಲ್ಲ ಚಪಾತಿ ಮಾಡಿಕೊಡೋದು. ಈ ರೀತಿ ಎಲ್ಲ ಲಂಚ್ ಬಾಕ್ಸಿಗೆ ತೊಗೊಂಡೋಗೋದಕ್ಕೂ ಕೂಡ ನಿಮಗೆ ಅನುಕೂಲ ಆಗುತ್ತೆ. ನೋಡಿ, ಎರಡು ಕಡೆ ಹಿಟ್ಟನ್ನು ನಾನು ಎಕ್ಸ್ಟ್ರಾ ಹಿಟ್ಟನ್ನೆಲ್ಲ ತೆಗಿತಾ ಇದ್ದೀನಿ. ಇವಾಗ ಇನ್ನೊಂದನ್ನು ಕೂಡ ಲಟ್ಟಿಸ್ಕೊಳ್ತಾ ಇದ್ದೀನಿ. ನೋಡಿ, ಅದೇ ರೀತಿ ತುಂಬ ಈಸಿಯಾಗಿ ನೀವು ಮಾಡ್ಕೋಬೋದು. ತುಂಬ ಸುಲಭವಾಗಿ ಆರಾಮಾಗಿ ಬರುತ್ತೆ ಅರಿಯೋದಕ್ಕಿದು. ಈಗ ನೋಡಿ, ಮತ್ತೆ ಅದೇ ಥರ ಮುಚ್ಚಳದಲ್ಲಿ ಪ್ರೆಸ್ ಮಾಡಿಬಿಟ್ಟು ತೆಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಂಟ್ಕೊಂಡ್ರೆ ನೋಡಿ ಈ ರೀತಿ ಮಾಡಿ ತೆಕ್ಕೋಬೋದು ಈಸಿಯಾಗಿ. ಇಷ್ಟು ದಪ್ಪವಾಗಿ ನಾನು ಲಟ್ಟಿಸ್ಕೊಂಡಿದ್ದೀನಿ ನೋಡಿ, ಇಷ್ಟೇ ದಪ್ಪ ಲಟ್ಟಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದೇ ಥರ ಎಲ್ಲ ಚಪಾತಿಗಳನ್ನು ಮಾಡಿಬಿಟ್ಟು ಒಂದು ಪ್ಲೇಟ್ನಲ್ಲಿ ಇಟ್ಕೊಳ್ತಾ ಇದ್ದೀನಿ. ನೀವು ಒಟ್ಟಿಗೆ ಎಲ್ಲ ಲಟ್ಟಿಸ್ಕೊಂಡ್ಬಿಟ್ಟು ಒಂದು ಪ್ಲೇಟ್ನಲ್ಲಿ ಈ ರೀತಿ ಇಟ್ಕೊಂಡ್ಬಿಟ್ಟು ಆಮೇಲೆ ಒಟ್ಟಿಗೆ ಬೇಯಿಸ್ಕೋಬೋದು. ಇದೇನು ಅಂಟೋದಿಲ್ಲ. ಅಕ್ಕಿ ಹಿಟ್ಟನ್ನು ಹಾಕಿ ಲಟ್ಟಿಸಿರೋದ್ರಿಂದ ಒಂದಕ್ಕೊಂದು ಅಂಟೋದಿಲ್ಲ. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಎಷ್ಟೊಂದು ಸೊಗಸಾಗಿ ಕಾಣ್ತಾ ಇದೆ ನೋಡಿ. ಇವಾಗಲೇ ತವಾ ಬಿಸಿಯಾಗಿದೆ. ತವಾದ ಮೇಲೆ ಮೂರು ಮೂರು ಈ ರೀತಿ ಚಪಾತಿಗಳನ್ನ ಹಾಕ್ಕೊಂಡು ನಾನು ಇದನ್ನು ಬೇಯಿಸ್ಕೊಳ್ತೀನಿ. ಒಟ್ಟೊಟ್ಟಿಗೆ ನೋಡಿ ಮೂರು ಮೂರು ಮಾಡ್ಕೋಬೋದು ನೀವು. ಸ್ವಲ್ಪ ಬೆಂದ ನಂತರ ತಿರುವಿ ಹಾಕ್ಕೊಂಡಿದ್ದೀನಿ. ಮತ್ತೆ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಅನ್ನ ಏನಾದರೂ ಉಳ್ಕೊಂಡಿದ್ರೆ ಈ ರೀತಿ ಎಲ್ಲ ಮಾಡಿಕೊಂಡ್ರೆ ತುಂಬ ಸ್ಪೆಷಲ್ ಆಗಿರುತ್ತೆ. ನಿಮಗೆ ಬೇಕಿದ್ದರೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೋಬೋದು. ಆಮೇಲೆ ಕಾಯಿ ತುರಿ ಬೇಕಾದರೂ ನೀವು ಹಾಕ್ಕೋಬೋದು, ನಿಮ್ಮ ಇಷ್ಟ. ಏನಾದರೂ ಕ್ಯಾರೆಟ್ ತುರಿನ ತುರಿದ್ಬಿಟ್ಟು ಹಾಕ್ಕೋಬೋದು. ಮಕ್ಕಳಿಗೆ ಏನು ಇಷ್ಟನೋ ಅದನ್ನು ಮಾಡಿಕೊಡ್ಬೋದು. ಸೇಮ್ ಚಪಾತಿ ಥರನೇ ಎಲ್ಲ ಸುಟ್ಕೊಳ್ತಾ ಇದ್ದೀನಿ ನೋಡಿ. ಉಬ್ಬುತ್ತೆ ಇದು, ಎಲ್ಲ ಚಪಾತಿ ಕೂಡ ಉಬ್ಬತ್ತೆ. ಅಕ್ಕಿ ಹಿಟ್ಟಿನ ಚಪಾತಿ. ಇವಾಗ ಎಣ್ಣೆ ಹಚ್ಕೋಬೋದು ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ ಎಲ್ಲ ಹೀಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ನೀವು ಎಣ್ಣೆನ ಹಚ್ಕೋಬೋದು. ನೋಡಿ ಎಷ್ಟೊಂದು ಸೊಗಸಾಗಿದೆ. ಈಗ ಇನ್ನು ಮೂರು ಮತ್ತೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ.
ಅದೇ ರೀತಿ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಂದ ಕೂಡಲೇ ಹೀಗೆ ತಿರುವಿ ಹಾಕ್ಕೊಳ್ಳಿ, ಆವಾಗ ಉಬ್ಬುತ್ತೆ. ಎಣ್ಣೆ ಹಚ್ಕೊಳ್ತೀನಿ ಇದಕ್ಕೆ. ಮೊದಲು ಮೂರು ಮಾಡ್ಕೊಂಡ್ನಲ್ಲ, ಅದಕ್ಕೆ ಎಣ್ಣೆ ಹಚ್ಕೊಳ್ಳಿಲ್ಲ, ಹಾಗೆ ಬೇಕಿದ್ದರೂ ಮಾಡ್ಬೋದು ಅಂತ ನಿಮಗೆ ತೋರಿಸಿದ್ದು ನಾನು. ಇವಾಗ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ ನೋಡಿ ಎಲ್ಲದಕ್ಕೂ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಅಂತ. ಪ್ರತಿಯೊಂದು ಚಪಾತಿ ಕೂಡ ಇದೇ ರೀತಿ ಉಬ್ಬುತ್ತೆ. ತಿನ್ನೋದಕ್ಕೆ ತುಂಬ ಸ್ಮೂತಾಗಿರುತ್ತೆ, ನೋಡೋದಕ್ಕೂ ಸಖತ್ತು ಚೆನ್ನಾಗಿರುತ್ತೆ. ಎಲ್ಲ ಚಪಾತಿಗಳನ್ನು ನಾನು ಇವಾಗ ರೆಡಿ ಮಾಡಿದ್ದೀನಿ ನೋಡಿ. ನಿಮಗೆ ಆಫೀಸ್ಗೆಲ್ಲ ತೊಗೊಂಡು ಹೋಗುವಾಗ ಲಂಚ್ ಬಾಕ್ಸಿಗೆಲ್ಲ ನಾವು ಮಾಮೂಲಿ ಚಪಾತಿ ದೊಡ್ಡ ದೊಡ್ಡದಾಗಾದರೆ ಎಲ್ಲ ಕಟ್ ಮಾಡಿಬಿಟ್ಟು ಹಾಕ್ಕೊಂಡು ತೊಗೊಂಡೋಗ್ತೀವಿ. ಇದನ್ನು ಹಾಗೆ ಒಂದೊಂದು ಇಟ್ಕೋಬೋದು. ಮಕ್ಕಳಿಗೂ ಸಖತ್ತು ಖುಷಿಯಾಗುತ್ತೆ. ಅಮ್ಮ ಇದನ್ನು ಮಾಡಿಕೊಡು ಅಂತ ಖಂಡಿತವಾಗಿ ಮಕ್ಕಳು ಕೇಳ್ತಾರೆ. ಎಷ್ಟು ಸ್ಮೂತ್ ಇದೆ ನೋಡಿ, ಇದು ತುಂಬ ಸ್ಮೂತಾಗಿರುತ್ತೆ. ನಾವು ಅನ್ನ ಉಪಯೋಗಿಸಿ ಮಾಡಿರೋದ್ರಿಂದ ತುಂಬಾ ಸ್ಮೂತಾಗಿರುತ್ತೆ. ಇದು ಪಲ್ಯ ಹಾಗೂ ಚಟ್ನಿ ಯಾವುದ್ರ ಜೊತೆ ಬೇಕಾದರೂ ನಾವು ಗ್ರೇವಿಗಳು ಯಾವುದ್ರ ಜೊತೆ ಆದರೂ ಹೊಂದಿಕೆ ಆಗುತ್ತೆ. ಹಸಿರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಹಾಗೆ ತುಪ್ಪದ ಜೊತೆ ಕೂಡ ಇದನ್ನು ತಿನ್ಬೋದು. ನಿಮಗೆಲ್ಲ ಈ ಅನ್ನದ ಚಪಾತಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.